Hi friends, welcome back to my channel. ಬೆಳಗಿದ್ದು ಚಹಾ ತಿಂಡಿ ಎಲ್ಲ ರೆಡಿ ಆಗ್ತಾ ಉಂಟು. ನಮಗೆ ಚಹಾಕ್ಕೆ ನೀರು ದೋಸೆ, ನಾವು ಜಾಸ್ತಿ ನೀರು ದೋಸೆನೇ ಮಾಡೋದು. ಅದಾದರೆ ಬೇಗ ಆಗ್ತದೆ, ಬೇರೆ ತಿಂಡಿ ಮಾಡಲಿಕ್ಕೆ ಹೋದರೆ ಲೇಟ್ ಆಗ್ತದಲ್ಲ, ಟಿಫಿನಿಗೆಲ್ಲ ರೆಡಿ ಮಾಡಲಿಕ್ಕೆ ಇರ್ತದಲ್ಲ, ಹಾಗಾಗಿ ನೀರು ದೋಸೆ ಮಾಡೋದು. ನೀರು ದೋಸೆ ಆದರೆ ತಿಂತಾರೆ ಮಕ್ಕಳು ಎರಡು. ಬೇರೆ ಏನಾದ್ರು ತಿಂಡಿ ಮಾಡಿದರೆ ಕೆಲವು ಸರ್ತಿ ತಿನ್ನೋದಿಲ್ಲ, ಅದಕ್ಕೆ ನೀರು ದೋಸೆ ಆದರೆ ತಿಂತಾರೆ. ಹಾಗೆ ಚಹಾ ಕೂಡ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಅತ್ತೆ ತಿನ್ನೋದಿಲ್ಲ ದೋಸೆ ಇದೆಲ್ಲ, ಅವರು ಬೆಳಿಗ್ಗೆ ಊಟನೇ ಮಾಡೋದು. ನಮ್ಮ ಕಡೆ ಜಾಸ್ತಿ ಕೆಲವರು ಊಟ ಮಾಡಿ ಅಭ್ಯಾಸ ಇರ್ತದೆ ಮುಂಚಿನವರಿಗೆಲ್ಲ, ಹಾಗಾಗಿ ಅತ್ತೆ ಕೂಡ ಹಾಗೇನೆ, ಅವರು ಬೆಳಗ್ಗೆ ತಿಂಡಿ ಎಲ್ಲ ತಿನ್ನೋದಿಲ್ಲ, ಜಾಸ್ತಿ ಊಟನೇ ಮಾಡೋದವರು. ಮತ್ತೆ ಬೇಕಿದ್ದರೆ ತಿಂತಾರೆ ತಿಂಡಿ ಏನಾದರೂ ಇದ್ದರೆ ಮಿಡ್ಲಲ್ಲಿ. ಬೆಳಗ್ಗೆ ಮಾತ್ರ ಅವರು ಊಟ ಮಾಡೋದು, ಅಂದರೆ ಬೆಳಗ್ಗೆ ಬೆಳಗ್ಗೆನೂ ಊಟ ಮಾಡೋದಿಲ್ಲ, ಒಂದು 10 ಗಂಟೆ 9:30 ಅಷ್ಟೊತ್ತಿಗೆ ಊಟ ಮಾಡೋದವರು. ಅಷ್ಟು ಚಹಾ ಕುಡಿತಿದ್ದಾನೆ. ಹೊರಗಡೆ ಹಕ್ಕಿಗಳು ಚಿಲಿಪಿಲಿ ಮಾಡ್ತದಲ್ವ, ಬೇರೆ ಬೇರೆ ಸ್ಟೈಲಿದ್ದು ಹಕ್ಕಿಗಳೆಲ್ಲ ಬರ್ತದೆ. ಅದು ಉದ್ದ ಟೇಲಿದ್ದೊಂದು ಹಕ್ಕಿ ಬರ್ತದೆ, ಅದು ತುಂಬ ಚಂದ ನೋಡಲಿಕ್ಕೆ. ಅದನ್ನು ನೋಡಿಕೊಂಡು ತಿಂಡಿ ತಿಂತಾ ಇದ್ದಾನೆ. ಬೆಳಗ್ಗೆ ನಮಗೆ ಒಳ್ಳೆ ಮನೋರಂಜನೆ, ಹಕ್ಕಿಗಳದ್ದೇ ಹಬ್ಬ ಆಗ್ತದೆ ಬೆಳಗ್ಗೆ. ಅಂದರೆ ನಮ್ಮ ಮನೇಲಿ ಹೂ ಜಾಸ್ತಿ ಅಲ್ವಾ, ಅದಕ್ಕೆ ಅದು ಹೂವಿದ್ದು ಅದು ಮಕರಂದ ತಿನ್ನಲಿಕ್ಕೆ ಬರುದು. ಬೆಳಗಿದ್ದು ಕೆಲಸ ಆಯಿತು, ಮಕ್ಕಳು ಸ್ಕೂಲಿಗೆ ಹೋದರು. ನಾನೀಗ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡುವ ಅಂತ ಹೇಳಿ ಸೌತೆಕಾಯಿ ತೆಗಿತಾ ಇದ್ದೇನೆ. ಎರಡು ಸೌತೆ ಉಂಟಲ್ಲ, ಒಂದು ನನಗೆ, ಒಂದು ಯಕ್ಷಿತನಿಗೆ ಸೌತೆ. ಹಾಗೆ ನಾನು ಸೌತೆಗೆ ಹೆಸರು ಉಂಟಲ್ಲ, ಹೆಸರು ನೀರಲ್ಲಿ ನೆನೆ ಹಾಕಿಟ್ಟಿದ್ದೆ ನಿನ್ನೆ. ಈಗ ನೆನೆ ಸೌತೆ ಮತ್ತು ಹೆಸರು ಹಾಕಿ ಸಾಂಬಾರು ಮಾಡಬೇಕು. ಇದು ಗುಲಾಬಿ ನೋಡಿ, ಡಬಲ್ ಕಲರಲ್ಲಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು 2 ಸ್ಪೂನಷ್ಟು ಬೆಳ್ತಿಗೆ ಅಕ್ಕಿ ಹಾಕಬೇಕು. ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಅದಕ್ಕೇ ಒಂದು 2 ಸ್ಪೂನಷ್ಟು ಹೆಸರುಬೇಳೆ, ಅದನ್ನು ಕೂಡ ಫ್ರೈ ಮಾಡಬೇಕು. ಆಮೇಲೆ ಒಂದು ಇದು ಕರಿಬೇವು ಸೊಪ್ಪು, ಇದು ಕೂಡ ಇದರ ಜೊತೆಗೆ ಫ್ರೈ ಆಗಬೇಕು. ಒಂದು 4 ಕಾಳಷ್ಟು ಮೆಂತ್ಯಕಾಳು, ಆಮೇಲೆ 2 ಸ್ಪೂನಷ್ಟು ಕೊತ್ತಂಬರಿ, ಆಮೇಲೆ ಒಂಚೂರು ಜೀರಿಗೆ, ಇಷ್ಟನ್ನು ಫ್ರೈ ಮಾಡಿ ಮೆಣಸು ಜೊತೆನೆ ಮಿಕ್ಸಿಗೆ ಹಾಕಬೇಕು. ಆಮೇಲೆ ಇನ್ನೊಂಚೂರು ಎಣ್ಣೆ ಹಾಕಿ ಒಂದು 3 ಬೆಳ್ಳುಳ್ಳಿ, ಆಮೇಲೆ ಒಂದು ಈರುಳ್ಳಿಯನ್ನು ಫ್ರೈ ಮಾಡಬೇಕು. ಇದು ಕೂಡ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದ ನಂತರ ಇದನ್ನು ಕೂಡ ಮೆಣಸು ಮತ್ತು ನಾವು ಮಸಾಲ ಹುರಿದಿದ್ದೇವಲ್ಲ ಅದ್ರ ಜೊತೆನೆ ಹಾಕಿಕೊಳ್ಬೇಕು. ಇದ್ರ ಜೊತೆ ಒಂದು 2 ಹಿಡಿಯಷ್ಟು ತೆಂಗಿನಕಾಯಿ ಹಾಕಿ ಮಸಾಲ ರುಬ್ಬಬೇಕು. ಇದು ಸ್ವಲ್ಪ ಕಾಯಿ, ಅಂದರೆ ಹಣ್ಣಾದದುಂಟಲ್ಲ, ಇದು ಯೆಲ್ಲೋ ಕಲರ್ ಆಗಿ ಇರ್ತದೆ ಸಿಪ್ಪೆ. ಇದು ಹಸಿರು ಉಂಟಲ್ಲ, ಇದು ಸ್ವಲ್ಪ ಕಾಯಿ. ಇದರದ್ದು ಒಳಗಿದ್ದು ಬೀಜ ಉಂಟಲ್ಲ, ಇದು ಸ್ವಲ್ಪ ಕರೆಕ್ಟ್ ತೆಗಿಬೇಕು, ಯಾಕಂದರೆ ಸ್ವಲ್ಪ ಕಹಿ ಇರ್ತದೆ. ಅದು ಹಣ್ಣಾದ ನಂತರ ಉಂಟಲ್ಲ ಸ್ವಲ್ಪ ಹುಳಿ ಇರ್ತದೆ, ಕಹಿ ಅಷ್ಟು ಇರುವುದಿಲ್ಲ. ಹಾಗಾಗಿ ಇದನ್ನು ಕರೆಕ್ಟ್ ತೆಗಿಬೇಕು ನೋಡಿ, ಇಲ್ಲದ್ರೆ ಪದಾರ್ಥ ಕಹಿ ಆಗ್ತದೆ. ತೆಗೆಯೋದ್ರದ್ದು ಬೀಜ ತೆಗೆಯುವಾಗ ಕರೆಕ್ಟಾಗಿ ಕ್ಲೀನ್ ಮಾಡಿ ತೆಗಿಬೇಕು.
ಇದು ಮಂಗಳೂರು ಸೌತೆಕಾಯಿ ಉಂಟಲ್ಲ, ದೇಹಕ್ಕೆ ತುಂಬಾ ತಂಪು. ಇನ್ನು ಸೆಕೆ ಎಲ್ಲ ಸ್ಟಾರ್ಟ್ ಆಯ್ತಲ್ವ, ಈ ಟೈಮಲ್ಲಿ ಇದನ್ನು ತಿನ್ನಬೇಕು. ವಾರಕ್ಕೆ ಒಂದು ಸರ್ತಿ ಆದರೂ ಪದಾರ್ಥ ಮಾಡಿ ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಸೌತೆಕಾಯಿ. ಹೆಸರು ಕಾಳನ್ನು ನಿನ್ನೆ ರಾತ್ರಿಯೇ ನೆನೆಸಿಟ್ಟಿದ್ದೆ. ಹೆಸರು ಕಾಳು ಹಾಗಾಗಿ ಬೇಗನೆ ಬೇಯ್ತದೆ, ಅದು ನೆನೆಸಿದೆ ಅಲ್ವಾ, ಹಾಗಾಗಿ ಹೆಸರು ಕಾಳು, ಸೌತೆಕಾಯಿ ಮತ್ತು ಟೊಮೆಟೊ ಒಟ್ಟಿಗೆ ಬೇಯಲಿಕ್ಕೆ ಇಟ್ಟಿದ್ದೇನೆ ಉಪ್ಪು ಹಾಕಿ. ನೋಡಿ, ಈಗ ಬೆಂದಿದೆ. ಈಗ ನಾವು ರುಬ್ಬಿರುವಂಥ ಮಸಾಲವನ್ನು ಹಾಕುವ. ಸೌತೆಕಾಯಿ ಸಾಂಬಾರು ಕುದೀತಾ ಉಂಟು ಚೆನ್ನಾಗಿ. ಈಗ ಇದಕ್ಕೊಂದು ಒಗ್ಗರಣೆ ಹಾಕೋದು. ಒಗ್ಗರಣೆ ಹಾಕಿದರೆ ಟೇಸ್ಟಿಯಾದ ಮಂಗಳೂರು ಸೌತೆಕಾಯಿ ಸಾಂಬಾರು ರೆಡಿ ಆಗ್ತದೆ.
ಬಾಳೆ ಹೂವಿದ್ದು ಚಟ್ನಿ ಮಾಡುವ ಅಂತ ಹೇಳಿ, ಸೌತೆ ಸಾಂಬಾರಲ್ಲ, ಅದರೊಟ್ಟಿಗೆ ಚಟ್ನಿ ಒಳ್ಳೆದಾಗ್ತದೆ. ಇದಕ್ಕೆ ಒಂದು 2-3 ಎಲೆ ಇದ್ದರೆ ಸಾಕು. ಇದು ಮೇಲಿದ್ದ ಎಲೆ ತೆಗಿತಾ ಇದ್ದೇನೆ ನೋಡಿ. ಇದರಲ್ಲಿ ನೀರಿರ್ತದಲ್ಲ ನೋಡಿ, ಜ್ಯೂಸ್ ನೋಡಿ. ಹಕ್ಕಿಗಳೆಲ್ಲ ಬಂದು ತಿಂದು ಹೋಯ್ತು ಈಗ. ಹಾಗೆ ಒಂದು 2-3 ಎಲೆ ಸಾಕು. ಸಣ್ಣದು ಚಟ್ನಿ ಮಾಡುವ ಅಂತ ಹೇಳಿ ಬಾಳೆ ಹೂವಿದ್ದು. ಇಲ್ಲಿ ಹೂವು ನೋಡಿ ಅಂತ, ಇದು ಯಾವುದು ಗೊತ್ತುಂಟ? ಕಾಕಡ ಹೂ ಉಂಟಲ್ಲ, ಮಾರ್ಕೆಟಲ್ಲಿ ಸಿಗ್ತದೆ ಕಾಕಡ ಹೂ. ನೋಡಿ ಎಷ್ಟಾಗಿದೆ, ಗಿಡ ತುಂಬ ಆಗಿದೆ. ಒಂದು ಮಾಲೆ ಆಗ್ಬೋದು ಕಟ್ಟಿದ್ರೆ. ಇವತ್ತು ಶುಕ್ರವಾರ ಅಲ್ಲ, ಕಟ್ಟಬೇಕೀಗ, ಕೊಯ್ದು ಕಟ್ಟಬೇಕು.
ಈ ಬಾಳೆ ಹೂ ಉಂಟಲ್ಲ, ಒಂದು 2-3 ಎಲೆ ಇದ್ದರೂ ಸಾಕಾಗ್ತದೆ. ಇದು ಸಣ್ಣ ಸೈಜ್ ಇದ್ದಲ್ವ, ಹಾಗಾಗಿ ನಾನು ಎಲ್ಲ ಹಾಕ್ತಾ ಇದ್ದೇನೆ, ಸುಮ್ಮನೆ ವೇಸ್ಟ್ ಮಾಡಿ ಬಿಸಾಡೋದು ಏಕೆ ಅಂತ ಹೇಳಿ. ಸ್ವಲ್ಪ ದೊಡ್ಡದು ಬಾಳೆ ಹೂ ಸಿಕ್ಕಿದ್ರೆ ಉಂಟಲ್ಲ, ಒಂದು 2-3 ಎಲೆದು ಚಟ್ನಿ ಮಾಡಿ ಮತ್ತೆ ಫ್ರಿಜ್ಜಲ್ಲಿಟ್ಟು ಮತ್ತೆ ನಿಮಗೆ ಬೇಕಿರುವಾಗ ಅದನ್ನು ಪಲ್ಯ ಕೂಡ ಮಾಡ್ಬೋದು. ಈಗ ಸ್ವಲ್ಪ ನೀರಲ್ಲಿ ಉಂಟಲ್ಲ, ಈ ಬಿಡಿಸಿಕೊಂಡಿರುವಂಥ ಎಲೆಯನ್ನು ಒಂದು 2-3 ನಿಮಿಷ ಕುದಿಸಿದ್ರೆ ಆಯಿತು, ಅದು ಬೇಯ್ತದೆ, ಬೇಗನೆ ಬೇಯ್ತದೆ. ಈಗ ಮಿಕ್ಸಿಗೆ ಉಂಟಲ್ಲ ಒಂದು 3 ಮೆಣಸು, ಫ್ರೈ ಮಾಡಲಿಕ್ಕಿಲ್ಲ, ಹಸಿಮೆಣಸು, ಬೆಲ್ಲ, ಸ್ವಲ್ಪ ಹುಳಿ, ತೆಂಗಿನ ತುರಿ, ಒಂದು 2 ಹಿಡಿಯಷ್ಟು ತೆಂಗಿನಕಾಯಿ ತುರಿ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ನಾವು ಬೇಯಿಸಿಕೊಂಡಿರುವಂಥ ಬಾಳೆ ಹೂ, ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಅಷ್ಟೇ ನೋಡಿ, ಚಟ್ನಿ ರೆಡಿ ಆಯಿತು. ಟೇಸ್ಟಿ ಮತ್ತು ಆರೋಗ್ಯಕರವಾದ ಚಟ್ನಿ. ಸಂಜೆ ದೇವರಿಗೆ ಹೂ ಕಟ್ಟಿ ಹಾಕು ಅಂತ ಹೇಳಿ.
ಕೆಲವೆಲ್ಲ ಉದುರಿ ಬಿದ್ದಿದೆ ನೋಡಿ ಕೆಳಗಡೆ.
ನೋಡಿ ಮೊಗ್ಗು ನೋಡಿ, ಕಾಕಡ ಹೂ.
ಹೂವಿದ್ದು ಮಾಲೆ ರೆಡಿ ಆಯಿತು ನೋಡಿ. ಇದರಲ್ಲಿ ಮಲ್ಲಿಗೆ ಉಂಟು, ಕಾಕಡ ಮೊಗ್ಗು ಉಂಟು ಮತ್ತು ಅರಳಿರುವಂಥ ಕಾಕಡ ಹೂ ಉಂಟು ನೋಡಿ. ಈಗ ಫ್ರೆಶ್ ಅಪ್ ಆಗಿ ಬಂದೆ. ಈಗ ದೇವರಿಗೆ ದೀಪ ಇಟ್ಟು ಕಟ್ಟಿರುವ ಹೂವನ್ನು ಹಾಕ್ತಾ ಇದ್ದೇನೆ. ಇವತ್ತು ಶುಕ್ರವಾರದ ಪೂಜೆ. ನಮ್ಮ ಮನೆಯಲ್ಲೇ ಆಗಿರುವ ಹೂವನ್ನು ಕಟ್ಟಿ ದೇವರಿಗೆ ಹಾಕುವಾಗ ಒಂದು ಖುಷಿ ಇರ್ತದಲ್ವ ಮನಸ್ಸಿಗೆ, ಅದು ಬೇರೆಯೇ ಖುಷಿ. ಎಷ್ಟು ಸಣ್ಣ ಸಣ್ಣ ತುಂಡಿಗೆ ಕೂಡ ಉಂಟಲ್ಲ, ಈಗ 200 ರೂಪಾಯಿ ಉಂಟು ಮಲ್ಲಿಗೆಗೆ, ರೇಟ್ ಜಾಸ್ತಿ ಅಲ್ಲ ಈಗ. ಅದೇ ಸಣ್ಣ ಸಣ್ಣ ಪೀಸಾದರೂ ಪರವಾಗಿಲ್ಲ, ನಮ್ಮ ಮನೆಯದ್ದು ನಾವು ಹಾಕುದಲ್ವ ದೇವರಿಗೆ, ಖುಷಿ ಆಗ್ತದೆ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ವ್ಲಾಗ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.